ಹರೇ ಕೃಷ್ಣ. ಎಲ್ಲರಿಗೂ ಮತ್ತೆ ಭಗವದ್ಗೀತೆ ಸಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ 2 ಮತ್ತು 3ನೇ ಶ್ಲೋಕದಲ್ಲಿ ದುರ್ಯೋಧನ ದ್ರೋಣಾಚಾರ್ಯಗೆ ಏನ್ ಹೇಳ್ತಾರಂತ ಕೇಳಿದ್ವಿ. ಈಗ ದುರ್ಯೋಧನನ ಮತ್ ದ್ರೋಣಾಚಾರ್ಯಗೆ ಮತ್ ಏನ್ ಕೇಳ್ತಾನಪ್ಪ ಅಂತ ಅನ್ನೋದ ಈಗ ನೋಡೋಣ್ರಿ. ಅಧ್ಯಾಯ 1 ಶ್ಲೋಕ 4. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮ ಸಮ ಯುಧಿ ಯುಯೋಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥ. ಹಿಂಗಂದ್ರ ನೀವ ದ್ರೋಣಾಚಾರ್ಯಗೆ ಇದ್ದಷ್ಟು ಯುದ್ಧ ಕಲಿದ್ ಮುಂದ ಆ ದೃಷ್ಟದ್ಯುಮ್ನ ಏನ್ ದೊಡ್ಡ ಲೆಕ್ಕ ಅಲ್ಲ, ಆದ್ರೂ ಆ ಯುದ್ಧದಾಗ ಭೀಮಾರ್ಜುನನಷ್ಟೇ ಶಕ್ತಿ ಉಳ್ಳಂತರ ಮಹಾನ್ ಪರಾಕ್ರಮಿಗಳು ದಾರಿ ಅಂತೇಳಿ ಹೇಳ್ತಾನ. ಅಂದ್ರ ಇವಂಗೂ ಭೀಮಾರ್ಜುನರ ಶಕ್ತಿ ಬಗ್ಗೆ ಗೊತ್ತೈತ್ರಿ, ಇವ್ರ ಹೆಂಗದಾರ ಅನ್ನೋದು. ಅದು ಅಂಜಿಕೆ ಐತ್ರಿ ಅವಂಗ, ಇವ್ರಿಂದ ನಾವ್ ಸೋಲ್ತೀವಿ ಅನ್ನುವಂಥದ್ ಒಳಗ್ ಅಂಜಿಕಿನೂ ಐತಿ. ಅದಕ್ಕ ಮುಂದಿನ ಶ್ಲೋಕದಾಗ ಹೇಳ್ತಾನ್ರಿ. ಮುಂದಿನ ಶ್ಲೋಕ ಅಂದ್ರ 5ನೇ ಶ್ಲೋಕದಾಗ, ಅಧ್ಯಾಯ 1 ಶ್ಲೋಕ 5. ದುಷ್ಟ ಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ ಪುರಜಿತ ಕುಂತಿ ಭೋಜಶ್ಚ ಶೈವಶ್ಚ ನರಪುಂಗವ. ಇದರ ಅರ್ಥ ಏನಪ್ಪಾ ಅಂದ್ರ, ಬರೇ ದೃಷ್ಟದ್ಯುಮ್ನ ಅಷ್ಟೇ ಅಲ್ಲ, ಅದ್ರಲ್ಲಿ ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರಜಿತ ಮತ್ತೆ ಕುಂತಿರಾಜ ಮತ್ತು ಶೈಬರಂತರ ಮಹಾನ್ ನರಪುಂಗರಿದ್ದಾರೆ, ದೊಡ್ಡ ದೊಡ್ಡ ವೀರರಿದ್ದಾರೆ ಅಂತೇಳಿ ದುರ್ಯೋಧನ ದ್ರೋಣಾಚಾರ್ಯ ಹೇಳ್ತಾರೆ. ಅಧ್ಯಾಯ 1 ಶ್ಲೋಕ 6. ಯುಧಾಮನ್ಯಶ್ಚ ವಿಕ್ರಾಂತ ಉತ್ತಮೌಜ ವೀರ್ಯವಾನ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವಯೇನ ಮಹಾರಥ. ಅಂದ್ರ ಬಲಶಾಲಿಯಾದ ಯುಧಾಮನ್ಯು, ಬಲು ಬಲು ಶಕ್ತಿಯಾದ ಉತ್ತಮೌಜ ಹಾಗೂ ಸುಭದ್ರೆಯ ಮಗ ಅಭಿಮನ್ಯು ಮತ್ತೆ ಈ ದ್ರೌಪದಿಯ 5 ಜನ ಮಕ್ಕಳು ಅವರು ಸಹ ಈ ಯುದ್ಧದಲ್ಲಿ ಭಾಗಿಯಾಗಿದ್ದಾರೆ, ಅವರು ಸಹ ಮಹಾರಥಿಗಳಾಗಿದ್ದಾರೆ ಎಂದು ದುರ್ಯೋಧನ ದ್ರೋಣಾಚಾರ್ಯಗೆ ಹೇಳ್ತಾರೆ. ಇಷ್ಟುನು ಈ ಶ್ಲೋಕದಾಗಿತ್ರಿ. ಅದು 4, 5, 6 ಶ್ಲೋಕದ ಎಕ್ಸ್ಪ್ಲೇಷನ್. ವಿಡಿಯೋ ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೋತೀನ್ರಿ. ಮತ್ತ ಮುಂದಿನ ವಿಡಿಯೋ ಪ್ರೋತ್ಸಾಹ ಸಿಗ್ಬೇಕಂದ್ರ ನೀವು ನಂಗ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡ್ರಿ. ಹರೇ ಕೃಷ್ಣ.